ಎಲ್ಲ ಸಂಗ್ರಹ ಇದೆ, ಪ್ರಕಟಿಸೋಣ ಅಂತ ಕೇಳ್ತಿರ್ತಾರೆ. ಒಬ್ರು ಹೀಗೆ ನಮ್ಮ ಪಕ್ಕದ ಮನೆಯಲ್ಲೇ ಸಣ್ಣ ಹುಡುಗ ಆಟ ಆಡ್ತಾ ಇದ್ದದನ್ನು ನೋಡಿದ್ದೆ. ಇವತ್ತು ಎಂ ಟೆಕ್ ಮಾಡಿ ಅದಮಾರು ಮಠದ ನೈತಿಕ ಶಿಕ್ಷಣಕ್ಕೆ ಮುಖ್ಯಸ್ಥರು ಮಾತ್ರವೇ ಆಗದೆ ಎರಡು ಮನೆ ಆಚೆಗಿರುವ ಅಪ್ಪನನ್ನೂ ಕೂಡ ಹಾಗೆ ಒಂದಿಷ್ಟು ಪೋಣಿಸಿ ಕೂಡಿಸಿ ಅದರ ಸಂಗ್ರಹವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರಲ್ಲ. ಮಕ್ಕಳು ಮಾಡಬೇಕಾದ ಕೆಲಸ ನೆರೆಮನೆಯ ಮಗು ಮಾಡಿದೆ. ನಾನು ಆ ಹುಡುಗನಿಗೂ ಕೂಡ ತುಂಬ ಧನ್ಯತೆಯಿಂದ ಭಕ್ತಿಯಿಂದ ನಮಸ್ಕರಿಸ್ತೇನೆ. ಆ ದಂಪತಿಗಳಿಗೂ ಕೂಡ ಭಕ್ತಿಪೂರ್ವಕ ನಮನಗಳು. ಇವತ್ತು ನಂದಕಿಶೋರ್ ಇದ್ದಾರೆ. ಬಹಳ ಜನರಿಗೆ ನಂದಕಿಶೋರ್ನ ಅವರೇ ಸಹಜವಾಗಿ ಹೇಳಲಿಲ್ಲ. ನಂದಕಿಶೋರ್ ಅವರು ಭಾಗವತವನ್ನು ತನ್ನ ಏಳನೆಯ ವಯಸ್ಸು ಅಂತ ಅಂದ್ಕೊಂಡಿದ್ದೇನೆ, ಅಥವಾ ಏಳನೆಯ ತರಗತಿ ಆ ದಿನಗಳಲ್ಲಿ ಅಪ್ಪನಿಗೆ ಭಾಗವತವನ್ನು ತಾನು ಹೋಗಿ ಹೀಗೆ ಹೀಗೆ ಅಂತ ಹೇಳಿದ ಒಬ್ಬ ಅಪ್ಪನ ಶಿಷ್ಯ ಆ ಕಾಲದಿಂದ. ಮತ್ತೆ ಎಡ್ವಿನ್ ಜೆರೋ ಅನ್ನುವ ಅಮೆರಿಕಾದ ಒಬ್ಬ ವಿಶ್ವವಿದ್ಯಾಲಯಗಳಲ್ಲಿ ಪಾಠ ಮಾಡ್ತಿದ್ದ ಪ್ರೊಫೆಸರ್ ನಮ್ಮ ಅಪ್ಪನ ಹತ್ರ ಪಾಠ ಕೇಳಲಿಕ್ಕೆ ಬಂದದ್ದರ ಒಂದು ನಲವತ್ತು ಗಂಟೆಯ ಅಥವಾ ಅದಕ್ಕೂ ಮಿಕ್ಕ ಒಂದು ಧ್ವನಿ ಮುದ್ರಣವನ್ನು ನಮಗೆ ಎಡ್ವಿನ್ ಜೆರೋ ಅವರು ಪುಣ್ಯವಶಾತ್ ಕಳೆದ ಎರಡು ವರ್ಷಗಳ ಹಿಂದೆ ನಮಗೆ ಕಳಿಸಿ, ಈಗ ಈಗ ಒಂದು ನಾಲ್ಕು ತಿಂಗಳ ಹಿಂದೆನೋ ಮೂರು ತಿಂಗಳ ಹಿಂದೆನೋ ದೇಹ ಅಂತ್ಯ ಆಯಿತು. ಅವರು ಕೊಟ್ಟು ಹೋದ ಆ ಅಪೂರ್ವ ಸಂಪತ್ತನ್ನು ಅಕ್ಷರೀಕರಣಗೊಳಿಸುವ ಬಹಳ ದೊಡ್ಡ ಕೆಲಸವನ್ನು ನಂದಕಿಶೋರ್ ಮಾಡ್ತಿದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತೇನೆ. ತಂತ್ರಿಯವರು ನನಗೆ ಸಂಬಂಧಪಟ್ಟವರು ಅಂತ ಹೇಳಿದ್ರು. ನನ್ನ ಮನೆಯಲ್ಲಿ ಅವರ ಒಬ್ಬ ಮಗಳ ಹಾಗೆ ನೋಡಿಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ನಾನೇನೋ ಸನ್ಮಾನ ಮಾಡಿದ್ದೇನೆ ಅಂತ ನೀವು ಭಾವಿಸಿದ್ರೆ ನಾನು ಎಂದೂ ಅಂಥ ಕೆಲಸ ಮಾಡೋಳಲ್ಲ. ಸಾಧ್ಯ ಆದರೆ ಅವರ ಮನೆಯ ಕಸ ಗುಡಿಸ್ತೇನೆ, ಅವರ ಮನೆಯ ಒಂದು ಮಗುವಾಗಿ ಅವರು ಹೇಳಿದ ಕೈಂಕರ್ಯ ಮಾಡ್ಕೊಂಡು ಅವ್ರ ಮನೇಲಿ ಬಿದ್ದಿರ್ತೀನಿ. ಆದರೆ ಅವರು ಮಾಡಿದ ಇನ್ನೊಂದು ಕೆಲಸ ಇದೆ, ಅವರು ಯಾರಿಗೂ ಹೇಳತಕ್ಕದ್ದಲ್ಲ ಅಂದಿದ್ದಾರೆ. ಆದ್ರಿಂದ ಶ್ರೀಶಾ ಅವರು ಹೇಳಿಲ್ಲ. ಇವತ್ತು ಉಂಡ ಅನ್ನದಲ್ಲೆಲ್ಲ ಅವರಿದ್ದಾರೆ, ಇಷ್ಟು ಸಾಕು ಅಂತ ನಾನು ಭಾವಿಸ್ತೇನೆ. ಅಂಥ ತಂತ್ರಿ ನನಗೆ ಒಬ್ಬರು ಅಣ್ಣನಾಗಿ, ಅವರು ನನಗೆ ಹೇಳ್ತಿದ್ರು ಮನೆಯಲ್ಲಿ ಹುಟ್ಟಿದವರೆಲ್ಲ ಅಕ್ಕ ತಂಗಿಯರಾಗೋದಿಲ್ಲ ಅಂತ. ನಾನು ಅವರಿಗೆ ವಾಪಸ್ ಹೇಳಿದೆ, ಹೌದು, ಮನೆಯಲ್ಲಿ ಹುಟ್ಟಿದವರೆಲ್ಲ ಅಣ್ಣ ತಮ್ಮ ಆಗೋದಿಲ್ಲ, ಆದ್ರಿಂದಲೇ ನಾನು ನೀವು ಅಣ್ಣ ತಂಗಿ ಅಂತ. ಹಾಗೆ ಒಬ್ಬ ಅಣ್ಣನಾಗಿ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ನಾನು ತುಂಬ ಪ್ರೀತಿಯಿಂದ ನಮಿಸ್ತೇನೆ. ಇನ್ನು ರವಿ ಭಟ್ ಅವರನ್ನ ನಾನು ಈಗಾಗಲೇ ಹೇಳಿದೆ. ವಾಸುದೇವ್ ಭಟ್ ಅವರು ಮಾಡಿದಂತಹ ಆ ಒಂದು ವಿಶೇಷ ಕೆಲಸ, ಬೆನ್ನು ನೋವು ಬಂದ್ಬಿಡ್ತು ಅಪ್ಪನಿಗೆ ಮಂಗಳೂರಿನಲ್ಲಿ ಉಪನ್ಯಾಸ ಮಾಡುವಾಗ. ಮಾಡ್ತಾ ಇರುವ ದಿವಸಗಳಲ್ಲೇ ಇನ್ನೂ ಇದೆ. ಅವರು ಏನು ಅಂದ್ರೆ, ಇನ್ನು ಭೀಷ್ಮ ಶರಶಯ್ಯಗೆ ಹೋಗುವ ಹೊತ್ತಿಗೆ ಅಪ್ಪನಿಗೆ ಬೆನ್ನು ಹಿಡಿದದ್ದು. ಹೇಗೆ ಹಿಡಿದಿತ್ತು ಅಂದ್ರೆ, ಅವರೊಂದು ಸೀನಿದವರು ಮೇಲಿನ ದಾರಂದ ಹಿಡಿದು ನೇತಾಡಿದ್ದಾರೆ, ಕೆಳಗಿನ ಭಾಗ ಕಳಚಿ ಹೋಗ್ಬಿಟ್ಟಿತ್ತು ಅಪ್ಪನಿಗೆ. ಆಗ ಕಳಚಿದೆ, ಇಮಿಡಿಯೇಟ್ ಹೋಗೋಣ, ನಿಮ್ಗೆ ಆರ್ಥೋಪೆಡಿಷನ್ ಬೇಕು, ಭಾಸ್ಕರಾನಂದ ಹತ್ರ ಹೋಗೋಣ ಇತ್ಯಾದಿ ಮಾತುಕತೆ ಆದಾಗ ನಮ್ಮ ಅಪ್ಪ ನೇರವಾಗಿ ಹೇಳಿದ್ದು, ಇಲ್ಲ, ಮಾತು ನಡುವೆ ನಿಲ್ಲಿಸೋದಿಲ್ಲ. ಭೀಷ್ಮ ಹೇಗೂ ಶರಶಯ್ಯೆ, ನಾನು ಕೂತು ವೀಲ್ ಚೇರಲ್ಲಿ ಮಾತಾಡ್ತೇನೆ ಅಂತ ಅಪ್ಪ ಪೂರ್ತಿ ಮುಗಿಸಿ ಬಂದಿದ್ದು ಆ ಉಪನ್ಯಾಸವನ್ನು. ಅಷ್ಟೂ ದಿನ ಕುರ್ಚಿಯಲ್ಲಿ ಕರ್ಕೊಂಡು ಬಂದು ಅಷ್ಟೂ ದಿನ ಅವರ ಮಲಮೂತ್ರ ಬಾಧೆ ಕೂಡ ಅಪ್ಪನಿಗೆ ಆಗ್ತಿರ್ಲಿಲ್ಲ, ಎಲ್ಲಕ್ಕೂ ಸೇವಕರು ಬೇಕಿತ್ತು. ಅಂಥ ದಿನಗಳಲ್ಲಿ ವಾಸುದೇವ ಭಟ್ರು ಹಾಗೆ ನೋಡಿಕೊಂಡ ಮನೆ, ಅದರ ಪ್ರತಿನಿಧಿಯಾಗಿ ರವಿ ಭಟ್ ಇದ್ದಾರೆ. ಅವರಿಗೆ ನಾನು ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತೇನೆ. ನಾನು ಪೇಜಾವರ ಅವರ ಬಗ್ಗೆ, ಪುರಾಣಿಕ್ ಅವರ ಬಗ್ಗೆ ಏನು ಹೇಳೋದು? ಒಂದು ವಯೋಮಾನಕ್ಕೆ ನಮಗೇನು ಕೆಲಸ ಕೊಡ್ತೀರಿ ಅಂತ ಯಾರಾದರೂ ಕೇಳಿಬಿಟ್ಟು ನಿಮಗೇನಾಗಿದೆ ಬೇನೆ ಮಾಡಿ ಅಂತ ಹೇಳುವ ವಯಸ್ಸಿನಲ್ಲೂ ಕೂಡ ನೀವು ಅದೆಲ್ಲ ಯೋಚನೆ ಮಾಡಬೇಡಿ, ನೀವು ಬನ್ನಿ, ಎಲ್ಲ ಕೆಲಸಕ್ಕೆ ನಾವು ನಿಂತಿದ್ದೀವಿ ಅಂತ ನನಗೆ ಮಠಕ್ಕೆ ಮೀಟಿಂಗಿಗೆ ಕರೆದಾಗ ಕೊಟ್ಟ ಮಾತು. ಇವತ್ತು ನೀವು ನೋಡಿದ್ರಿ, ಅವರು ಎಷ್ಟು ಅಂದರೆ ಎಲ್ಲೂ ಕೂಡ ಬೇರೆ ಪಾಲ್ಗೊಳ್ಳದೆ ಒಂದು ಸೇವಕ ಭಾವದಿಂದ ಕಿಂಕರರ ಹಾಗೆ ಇಡೀ ಕಾರ್ಯಕ್ರಮ ನಡೆಸಿದ್ದಾರೆ. ಅಂತ ಹಿರಿಯರನ್ನ ನಾನು ಭಕ್ತಿಪೂರ್ವಕವಾಗಿ ವಂದನೆಗಳನ್ನು ಹೇಳಿ ನಮಸ್ತೇನೆ. ಈ ರಾಮಕೃಷ್ಣ ಮಠದಲ್ಲಿ ಪೂರ್ತಿ ನಮಗೆ ಸಹಕಾರ ಮಾಡಿದ ಹುಡುಗರಿದ್ದಾರೆ. ಅವರ ಜೊತೆಗೆ ರಂಜನ್ ಇದರ ಪೂರ್ವಭಾವಿಯಾಗಿ ನನಗೆ ತುಂಬ ಸಹಕಾರಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಎಲ್ಲ ಮಾಹಿತಿ ಕೊಡುವುದರ ಮೂಲಕ ಮತ್ತು ಸ್ವಾಮೀಜಿಯವರ ಜೊತೆಗಿನ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಹೀಗೆ ಹೀಗೆ ಮಾಡಿ ಅಂತ ನಮಗೆ ಮಾರ್ಗದರ್ಶನ ಮಾಡಿದ ಅಣ್ಣ ರಂಜನ್ ಇದ್ದಾರೆ. ಅವರನ್ನು ಕೂಡ, ಅವರು ಇವತ್ತು ಅನುಪಸ್ಥಿತರು, ನಾನು ಆ್ಯಕ್ಚುಲಿ ಅವರನ್ನು ಇಲ್ಲಿ ಕರಿಬೇಕು ಅಂತಿದ್ದೆ, ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ನಾನು ಭಕ್ತಿಪೂರ್ವಕವಾಗಿ ನಮಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಚರಣ್ ಮತ್ತು ಶ್ರೀಶಾ. ಚರಣ್ ಮತ್ತು ಶ್ರೀಶಾ ಅವರು ವೇದಿಕೆಗೆ ಬರಲ್ಲ ಅಂತ ಅವರದ್ದೊಂದು ಅಲ್ಲಿ ಕೂತು ಚರಣ್ ನನಗೆ ಆದೇಶ ಮಾಡ್ತಿದ್ದಾರೆ. ದಯವಿಟ್ಟು Bannanje Govindacharya ಪ್ರತಿಷ್ಠಾನದ ಪರವಾಗಿ ಒಂದು ಸಣ್ಣ ಗೌರವ ಕಾಣಿಕೆಯನ್ನ ಪರಮ ಪೂಜ್ಯರಿಂದ ಸ್ವೀಕರಿಸಬೇಕು ಅಂತ. ಬನ್ನಿ ಚರಣ್ ಅವರೇ. ಬಹಳ ಕೆಲಸ ಕೊಡ್ತಿದ್ದೀವಿ, ದಯವಿಟ್ಟು ಅನ್ಯಥಾ ಭಾವಿಸಬಾರದು. ಕೂಡ ನಡೆಸಿಕೊಟ್ಟದ್ದಕ್ಕೆ ಧನ್ಯವಾದಗಳು. ಇಬ್ಬರು ನನ್ನ ಜೀವಕ್ಕೆ ಬೆಸೆದ ಬಂಧುಗಳಾದ ಅಣ್ಣ ಶ್ರೀಶಾ ಮತ್ತು ಅಣ್ಣ ಚರಣ್ ಇಬ್ಬರಿಗೂ ಕೂಡ ನಾನು ಬಹಳ ಪ್ರೀತಿಯಿಂದ ನಮಿಸ್ತೇನೆ. ನಿಮಗೆ ನಾನೇನು ಹೇಳುವುದಿಲ್ಲ, ಯಾಕೆಂದರೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ವಿದ್ಯಾಭೂಷಣರ ಸಂಗೀತ ಇದೆ, ಪ್ರಾದೇಶ್ ಇದ್ದಾರೆ, ಫಣೀಂದ್ರ ಇದ್ದಾರೆ, ಅವರನ್ನು ಕೂಡ ನಾನು ಬಹಳ ಭಕ್ತಿಪೂರ್ವಕವಾಗಿ ನಮಿಸ್ತೀನಿ, ಸ್ವಾಗತಿಸ್ತೀನಿ ಮತ್ತು ವಂದಿಸ್ತೀನಿ. ಆದರೆ ಇಷ್ಟು ಹೊತ್ತು, ಬೆಳಗಿನಿಂದ ಇಷ್ಟು ಹೊತ್ತಿನ ತನಕ ಬೇರೆ ಬೇರೆ ರೀತಿಯಲ್ಲಿ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಬೇಕಾದಷ್ಟು ನಾವು ರಮ್ಯವಾದದ್ದನ್ನು, ವಿಶೇಷವಾದ ವಿದ್ವಾಂಸರ ಮಾತುಗಳನ್ನೆಲ್ಲ ನಾವಿಲ್ಲಿ ನಿಮ್ಮ ಮುಂದೆ ಇಡಬೇಕು ಅಂತ ಬಂದಾಗ ಅಲ್ಲಿ ನೀವೇ ಇಲ್ಲದೆ ಇದ್ದರೆ ಅದೆಷ್ಟು ಭಣ ಭಣ. ಆದರೆ ಅದು ಭಣ ಭಣ ಆಗದೆ ಝಣ ಝಣ ಆಗುವ ಹಾಗೆ ಮಾಡಿದ್ದು ನಿಮ್ಮ ಪ್ರೀತಿ, ನಿಮ್ಮ ಅಂತಃಕರಣ.
ನೀವು ಇಷ್ಟು ಜನ ಬರ್ತೀರಿ ಅಂತ ಈ ಮಹಾಲಯ ಅಮಾವಾಸ್ಯೆಯ ಒತ್ತಡದ ಮಧ್ಯೆ, ಮನೆಯ ವ್ರತ ನಿಯಮಗಳ ಮಧ್ಯೆ ಬರ್ತೀರಿ ಅಂತ ನಾವು ಭಾವಿಸಿರಲಿಲ್ಲ. ನಮ್ಮ ಮಾತುಗಳನ್ನು ಸುಳ್ಳು ಮಾಡಿ ನೀವು ನಮ್ಮ ಜೊತೆಗಿದ್ದೀರಿ. ನಿಮ್ಮ ಈ ಪ್ರೀತಿಯನ್ನ ನಾವು ಹೃದಯ ತುಂಬ ಹೊತ್ತು ಜೀವಮಾನ ಪರ್ಯಂತ ನಿಮ್ಮ ಋಣವನ್ನು ನಮ್ಮ ಜೊತೆಗೆ ಕಟ್ಟಿಕೊಂಡು ನಾಳೆಯ ದಿನ ಅಧ್ಯಾತ್ಮ ಲೋಕದಲ್ಲಿ ಒಂದು ಪ್ರಪಂಚ ನಿರ್ಮಾಣ ಆದರೆ ಅದೊಂದು ಬಸವಣ್ಣ ಒಂದು ಪ್ರಪಂಚ ನಿರ್ಮಾಣ ಮಾಡಿದ್ರು, ಅಥವಾ ಮಧ್ವಾಚಾರ್ಯರ ಕಾಲಕ್ಕೆ ದಾಸರು ಒಂದು ಪ್ರಪಂಚ ನಿರ್ಮಾಣ ಮಾಡಿದ್ರು. ಅಂಥದ್ದೊಂದು ಪ್ರಪಂಚ ನಿರ್ಮಾಣ ಆದರೆ ನಾವೆಲ್ಲ ಕೂಡಿ ನಡೆಯೋಣ ಅಂತ ಪ್ರಾರ್ಥಿಸ್ತಾ, ನಿಮ್ಮನ್ನ ನಾನು ತುಂಬ ತುಂಬ ಹೃದಯದಿಂದ ಬಹಳ ಭಕ್ತಿಯಿಂದ ನಾವು ಎಲ್ಲರೂ ಕೂಡಿ ನಡೆಯುವಂತೆ ಅಪ್ಪ ನೆಪವಾಗಿ ನಾವೆಷ್ಟೂ ಜನ ಇದರ ಒಂದು ಭಾಗವಾಗಿ ಅವಿಭಾಜ್ಯವಾಗಿ ನಡೆಯೋಣ ಅಂತಲೂ ನಿಮ್ಮನ್ನ ನಿವೇದಿಸಿಕೊಂಡು, ನೀವು ನಮ್ಮ ಜೊತೆಗೆ ನಿರಂತರವಾಗಿ ಇರ್ತೀರಿ ಅನ್ನುವ ಪೂರ್ತಿ ಭರವಸೆಯ ಜೊತೆಗೆ ಅಕ್ಟೋಬರ್ ನಾಲ್ಕು ಮತ್ತು ಐದು ಮತ್ತೆ ಸುಬ್ರಹ್ಮಣ್ಯ ಪುತ್ತೂರಿನಲ್ಲಿ, ಅದಾದ ಬಳಿಕ ನವೆಂಬರ್ನಲ್ಲಿ ಹೃಷಿಕೇಶದಲ್ಲಿ ಎಂಟು ದಿನಗಳ ಕಾಲ ಅಪ್ಪ ಬದುಕಿದ್ದ ಆಶ್ರಮದಲ್ಲಿ ಅಲ್ಲಿ ಪಲಿಮಾರು ಶ್ರೀಗಳ ಭಾಗವತ ಜೊತೆಗೆ ಕರ್ಜಗಿಯವರು ಒಂದು ಕೃತಿಯ ಬಗ್ಗೆ ದಿನವೂ, ಅದಲ್ಲದೆ ಪ್ರತಿನಿತ್ಯ ನಮ್ಮ ಜೊತೆಗೆ ವಿಜಯಸಿಂಹಾಚಾರ್ಯರು ಅಪ್ಪನ ಸರ್ವಮೂಲ ಗ್ರಂಥದ ಸಂಪಾದನೆಯ ಕುರಿತು, ಅದಲ್ಲದೆ ಸುಪ್ರೀತಾಚಾರ್ಯ ಮತ್ತು ಕೃಷ್ಣರಾಜ್ ಕುತ್ಪಾಡಿಯವರು ಮಹಾಭಾರತ ತಾತ್ಪರ್ಯ ನಿರ್ಣಯದ ಬಗ್ಗೆ, ಜೊತೆಗೆ ವಿದ್ಯಾಭೂಷಣರ ಸಾನ್ನಿಧ್ಯದಲ್ಲಿ ಭಜನೆ, ಸುಮಾ ಮತ್ತು ಕವಿತಾ ಅಪ್ಪನ ಹಾಡುಗಳನ್ನು ಹೇಳುವುದ್ರ ಜೊತೆಗೆ ನಮ್ಮನ್ನು ಭಜನೆಗೂ ಕೂಡ ಕರ್ಕೊಂಡು ಹೋಗುವಂತಹ ಗಂಗಾ ಸ್ನಾನದಿಂದ ತೊಡಗಿ ವಿಷ್ಣು ಸಹಸ್ರನಾಮ, ಅಚ್ಯುತಾಯ ಅನಂತಾಯ ಅಪ್ಪನಿಗಿಷ್ಟವಾದ ಮಂತ್ರ ಪಠನಗಳ ಎಂಟು ದಿನದ ಒಂದು ಸತ್ಸಂಗ ಅಪ್ಪನ ಹೆಸರಿನಲ್ಲಿ ಹೃಷಿಕೇಶಲ್ಲಿ ಮತ್ತೆ ನಡೀಲಿಕ್ಕಿದೆ. ಅದಾದ ಮೇಲೆ ನಾವು ಮೈಸೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಗುಲ್ಬರ್ಗ, ರಾಯಚೂರು, ಸಾಗರ, ಧಾರವಾಡ, ಹಾಗೆಯೇ ನಾವು ಅದರ ನಂತರದಲ್ಲಿ ಬಾಗಲಕೋಟೆ, ಕಲ್ಲಹಳ್ಳಿ, ಅದನ್ನು ಮುಗಿಸಿ ಮೇಯಲ್ಲಿ ನಾವು ಅಮೇರಿಕಾದಲ್ಲಿ ನ್ಯೂ ಜೆರ್ಸಿ ಶ್ರೀಕೃಷ್ಣ ಮಠದಲ್ಲಿ ಈಗಾಗಲೇ ಅಮೇರಿಕಾದ ಶಿಷ್ಯರ ಸನ್ನಿಧಿಯ ಒಂದು ವಿಶೇಷ ವಲಯದ ಒಂದು ಪ್ರಯತ್ನವಾಗಿ ಮೂರು ದಿನಗಳ ಕಾರ್ಯಕ್ರಮ ಅಮೇರಿಕಾದಲ್ಲಿ. ಕೊನೆಗೆ ನಾವು ಬಂದು ಇದರ ಪೂರ್ಣಾಹುತಿ ಮತ್ತು ಅವಭೃತ ಸ್ನಾನದ ಹಾಗೆ ಈ ಯಜ್ಞ ಮುಂದಿನ ವರ್ಷದ ಆಗಸ್ಟ್ ಒಂದು, ಎರಡು, ಮೂರು ಬೆಂಗಳೂರಿನಲ್ಲಿ ನಡೆಯುತ್ತೆ. ಆಗ ಕೂಡ ಬನ್ನಿ. ನಾವು ಸಿಕ್ಕಾಗೆಲ್ಲ ನಮಗೆ ನೆನಪಿಸಿ, ಅಪ್ಪನ ಕಾರ್ಯಕ್ರಮದಲ್ಲಿ ನೋಡಿದ್ವಲ್ಲ ಅವನೇ ನಾನು ಅಂತ ಹಾಗೆ ಹೇಳ್ಕೋತಾ ಹೇಳ್ಕೋತಾ ನಾವು ಎಲ್ಲರೂ ಒಂದು ಕುಟುಂಬ ಆಗೋಣ ಅಂತ ತುಂಬ ಪ್ರೀತಿಯಿಂದ ಹೇಳ್ತಾ, ಈ ನಾಲ್ಕನೆಯ ತಾರೀಕಿನ ಸುಬ್ರಹ್ಮಣ್ಯಕ್ಕೂ ಐದನೆಯ ತಾರೀಕಿಗೆ ನಡೆಯುವ ಪುತ್ತೂರಿನ ಕಾರ್ಯಕ್ರಮಕ್ಕೂ ಕೂಡ ದಯವಿಟ್ಟು ಸಾಧ್ಯ ಆದವರೆಲ್ಲ ಬನ್ನಿ. ಮತ್ತೆ ಸಿಗೋಣ, ಮತ್ತೆ ಮತ್ತೆ ಇಂಥ ಕಾರಣಗಳಿಗಾಗಿ ಸಿಗೋಣ. ಹಾಳು ಹರಟೆಗಲ್ಲ, ಕೆಟ್ಟ ಮಾತುಗಳಿಗಲ್ಲ, ಕೆಟ್ಟ ಯೋಚನೆಗಳಿಗಲ್ಲ. ತುಂಬ ತುಂಬ ಭಕ್ತಿಯಿಂದ ಈ ನೆಲವನ್ನು ಒದಗಿಸಿದವರಿಗೆ, ಈ ನೆಲದಲ್ಲಿ ನಿಂತು ಕೆಲಸ ಮಾಡಿದ ಎಲ್ಲ ಜೀವರಾಶಿಗಳಿಗೆ, ಆ ಹುಡುಗನ ಹೆಸರು ಕೇಳಿಪ್ಪ, ಆ ರಾಮಕೃಷ್ಣ ಮಠದ ಹುಡುಗನ ಹೆಸರು ಸಜಿತ್. ಸಜಿತ್ ದಯವಿಟ್ಟು ಬರಬೇಕು, ಗೌರವ ಸ್ವೀಕರಿಸಬೇಕು.
ರಾಮಕೃಷ್ಣ ಮಠದ ಪರವಾಗಿ ಇಬ್ಬರು ಇದ್ರು ಕಾಣ್ತದಲ್ವ, ಇಬ್ಬರು ಹುಡುಗರು ಬನ್ನಿ ದಯವಿಟ್ಟು. ನೀವು ಪೇಜಾವರವ್ರು ಯಾರು ಮಾಡಿ, ಪೇಜಾವರವ್ರು ಮಾಡಿ, ಅವರಿಗೆ ಅವರಿಗೆ ಕೊಟ್ಟು, ಅವರಿಬ್ಬರಿಗೆ. ಒಬ್ಬನೇ ಅಪ್ಪ ಸಜಿತ್ ಒಬ್ಬ ಮನೆಯ ಮಗುವಿನ ಹಾಗೆ ಓಡಾಡ್ತಿದ್ರು, ಅವರಿಗೂ ಕೂಡ ಧನ್ಯವಾದಗಳು. ಇನ್ನೊಬ್ಬ ಹುಡುಗನ ಹೆಸರು ಮಂಜುನಾಥ್. ಇಬ್ಬರಿಗೂ ನಮ್ಮ ಭಕ್ತಿಪೂರ್ವಕ ನಮನ. ಇಲ್ಲಿ ವಿಡಿಯೋಗ್ರಾಫ್ ಮಾಡಿದ ನಮ್ಮ ಬೆಂಡೆಯವರು, ಹಾಗೆ ಧ್ವನಿ ಮುದ್ರಣದ ಧ್ವನಿಯ ಅಷ್ಟು ವ್ಯವಸ್ಥೆಯನ್ನು ಧ್ವನಿವರ್ಧಕದ ಮೂಲಕ ಕೊಟ್ಟ ನಮ್ಮ ಮಿತ್ರರು, ಎಲ್ಲ ವ್ಯವಸ್ಥೆಗಳನ್ನು ಒದಗಿಸಿಕೊಟ್ಟ ಈ ರಾಮಕೃಷ್ಣ ಮಠದ ಸಕಲ ಸಿಬ್ಬಂದಿ, ಪ್ರತಿಯೊಬ್ಬ ಸದಸ್ಯ ಎಲ್ಲರಿಗೂ ಸೇವಕರಿಗೆ ನಮಸ್ಕರಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಯುವುದಕ್ಕೆ ಚೆನ್ನಾಗಿ ನಡೆಯಲಿ ಅಂತ ನೀವು ಆಶೀರ್ವದಿಸಬೇಕು ಅಂತ ಪ್ರಾರ್ಥಿಸ್ತಾ ನಿಮಗೆಲ್ಲರಿಗೂ ಋಣಪೂರ್ವಕ ನಮಸ್ಕಾರ, ಧನ್ಯವಾದ.